ನಮಸ್ತೆ. ಈ ಹುಡುಗರು ಎಲ್ಲ ಹೋಗ್ತಾ ಇದಾರೆ, ಕೇಳೋಣ. ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಮೈಸೂರು.
ಮೈಸೂರಿಗೆ. ಅಲ್ಲ ಕಣೋ, ಎಷ್ಟೋ ವಯಸ್ಸು ನಿನಗೆ?
ನಂಗೆ 12.
12 ವಯಸ್ಸು. ನಿನ್ಗೆ ಎಷ್ಟು?
ನನಗೂ.
ನಿನ್ಗೆ ಎಷ್ಟು?
13.
12. ನಿನ್ಗೆ ಎಷ್ಟು?
13.
ಕೈ ಹ್ಯಾಟ್ ಎತ್ತೋ ಸ್ವಲ್ಪ. ಎಲ್ಲಿಗೆ ಹೋಗ್ತಾ ಇದ್ದೀರಾ ನೀವು?
ಮೈಸೂರು.
ಏನಕ್ಕೆ?
ಸುಮ್ಮನೆ.
ಅಲ್ಲ ಕಣೋ, ಹೆಚ್ಚು ಕಡಿಮೆ 25 ಕಿಲೋಮೀಟರ್ ಇದೆ. ಅದರಲ್ಲಿ ನೀವು ಬಸ್ಸಲ್ಲಿ ಹೋಗ್ಬಿಟ್ಬಿಟ್ಟು ನೀವು ಸೈಕಲಲ್ಲಿ ಹೋಗ್ತಾ ಇದ್ರಲ್ಲ, ಏನಾರು ಹೆಚ್ಚು ಕಡಿಮೆ ಆದ್ರೆ ಯಾರು ಅದಕ್ಕೆ ಹೊಣೆ? ಹಾಂ?
ಹೆಚ್ಚು ಕಡಿಮೆ ಆಗಲ್ಲ, ನಾವು ಸೈಡಲ್ಲಿ ಹೋಗ್ತೀವಿ.
ಸೈಡಲ್ಲಿ ಹೋಗ್ತಾ ಇದ್ರೆ ಅಂದ್ರೆ ಕಣೋ, ಚಿಕ್ಕ ಹುಡುಗರು ಕಣೋ, ಫಾಸ್ಟ್ ದಸರಾ ಟೈಮಲ್ಲಿ ಹೆವಿ ವೆಹಿಕಲ್ಸ್ಗಳು ಹೋಗ್ತವೆ. ನೀವು ಬಸ್ಸಲ್ಲಿ ಹೋಗ್ಬಿಟ್ಟು ಅಪ್ಪ ಅಮ್ಮನ ಜೊತೆ ಹೋಗ್ಬಿಟ್ಬಿಟ್ಬಿಟ್ಟು ನೀವು ಸೈಕಲ್ ಹೋಗ್ತಾ ಇದ್ರಲ್ಲ, ಹೆದರಿಕೆ ಭಯ ಭಕ್ತಿ ಏನೂ ಇಲ್ಲ ನಿಮಗೆ? ಹಾಂ?
ಮೊದ್ಲೂನು ಒಂದ್ಸತಿ ಹೋಗಿದ್ವು.
ಮೊದಲು ಒಂದ್ಸತಿ ಹೋಗಿದ್ರಾ ನೀವು? ಅಲ್ಲ, ಮೆತ್ಕೆ ಕಣ ಅಲ್ಲ. ಏನ್ರ ಹೆಚ್ಚು ಕಡಿಮೆ ಆದ್ರೆ ನೋಡಿದ್ಯಾ? ಇಲ್ಲೇ ನೋಡಿದ್ಯಾ? ಹೋಗಿ ಮನೆಗೆ ಸುಮ್ಮನೆ ಬಾಯಿ ಮುಚ್ಕೊಂಡು ಅಪ್ಪ ಅಮ್ಮನ ಜೊತೆಗೆ ಹೋಗಿ. ಸೈಕಲಲ್ಲಿ ಹೋಗ್ತಾ ಇರಲ್ಲ ಮೈಸೂರಿಗೆ. ಏನೋ ಇದು, ಪಂಪ್ ಏನೋ ಇದು?
ಹಾಂ.
ಏನಕ್ಕೆ ಪಂಪು?
ಪಂಪ್ ಏರ್ ಕಮ್ಮಿ ಆದಾಗ ಏರ್ ಹೊಡೆಯೋಣ.
ಅಲ್ಲ ಕಣೋ, ನಿಮ್ಗೇನು ಸ್ವಲ್ಪ ಭಯ ಭಕ್ತಿ ಭಯ ಅಂತಂದು ಏನೂ ಇಲ್ಲಲ್ಲ ನಿಮಗೆ. ಪಂಪ್ ತಗೊಂಡ್ಬಿಡಿ. ಇದರಲ್ಲಿ ಏನು ಬ್ಯಾಗಲ್ಲಿ?
ಬ್ಯಾಗಲ್ಲಿ ಊಟ ಮಂತೆ ಇದು.
ಊಟ.
ಮಂತೆ ಸ್ಪ್ಯಾನರ್ಗಳು.
ಸ್ಪಾನರು, ಪಂಪು ಎಲ್ಲ ತಗೋಯ್ತಾ ಇದ್ರೇನು? ಸರಿ. ಅಲ್ಲ, ಈ ವಯಸ್ಸಲ್ಲಿ ಇವರು ಸೈಕಲ್ ಮಾಡ್ಕೊಂಡು ಮೈಸೂರಿಗೆ ಹೋಗ್ತಾ ಇದ್ರಲ್ಲ, ಏನಂತ ಹೇಳಮ್ಮ ಹೇಳಿ? 25 ಕಿಲೋಮೀಟರ್ ಇದೆ ಕರೆಕ್ಟಾಗಿ.
ಎಡಿಟ್ ಕರ್ಕೋದಲ್ಲ.
ಏಯ್, ಕಾಂಕುರ ಜಾರಸ್ತು.
ಮೈಸೂರ್ಗೂ.
ಕೈಕು.
ಚುಪ್ಪೆ.
ಪೊಲೀಸ್ पकड़ लेती ना. हाँ.
ದಾನ ಕಿರೀಟ್ ಕರ್ಕೋದಲ್ಲ, ಬದು ಕೈಗೂ ವಿಡಿಯೋ में सब बात करती.
मंजे का पूरा चल रहा, लाइव चल रहा सो. ಹೋಗ್ರ ಹೋಗ್ರ.
ಹಾಕಿ ಹಾಕಿ ನೀವು.
ಹೋಗ್ರ ಹೋಗ್ರ. ನೋಡಿ, ಈ ಹುಡುಗರು ಮೈಸೂರಿಗೆ ಹೊಡ್ಕೊ ಹೋಗ್ತಾ ಇದಾರೆ. ಹೆಚ್ಚು ಕಡಿಮೆ 25 ಕಿಲೋಮೀಟರ್ ಇದೆ. ನೋಡಿ, ಟ್ರಾಫಿಕ್ ಜಾಸ್ತಿ ಇದೆ ಹೇಳ್ತಾ ಇದ್ರು, ಹಂಗೆ ಹೋಗ್ತಾ ಇದಾರೆ. ಇದು ನಮ್ಮ ಬನ್ನೂರಿನ ಕಾವೇರಿ ಸೇತುವೆ. ಏನೋ ಈ ಹುಡುಗರು, ಏನಕ್ಕೆ ಹೋಗ್ತಾ ಇದ್ದೀರಾ ನೀವು?
ನಾವು
ಹಾಂ, ಸುಮ್ಮನೆ ರೌಂಡು. ಅಲ್ಲ ಕಣೋ, ಮೈದಾನದಲ್ಲಿ ಸುಮ್ಮನೆ ರೌಂಡ್ ಹೊಡಿತಾರೆ, ನೀನು ಮೈಸೂರು ಗಂಟ ಹೋಗ್ತಾ ಇದೆಯಲ್ಲ.
ಏನು ಆಗಲ್ಲ, ಮೊದಲು ಹೋಗಿದ್ದು ಇವಾಗ.
ಮೊದ್ಲು ಹೋಗಿದ್ರಾ?
ಸತಿ ಹೋಗಿದ್ದೀನಿ ಹೆಸರಿಗೆ.
ಹಾಂ.
ನಾನುವೆ.
ಎರಡು ಸತಿ ಹೋಗಿದ್ರಾ?
ಹಾ, ಒಂದು ಐದು ಆರು ಸತಿ ಹೋಗೋಗಿ.
ಓ, ಏನೋ ಒಳ್ಳೆ ಬೆಸ್ಟ್ ಕಣೋ ಬಿಡಪ್ಪ. ನಮ್ಮ ಬನ್ನೂರ್ ಹೆಸರು ಎಲ್ಲೋ ತಗೋ ಬಿಟ್ಬಿಡ್ತೀರ ಕಣೋ ನೀವು. ಈ ವಯಸ್ಸಲ್ಲಿ 12-13 ವರ್ಷ ಆಯ್ತು ನಿಮ್ಗೆ, ನೀವು ಮೈಸೂರಿಗೆ ಹೋಗ್ತಾ ಇದ್ರಲ್ಲಪ್ಪ ಸೈಕಲ್ ಒಳಗೆ.